ಇದನ ಆದರದಿ ಕೇಳುವುದು. ಮಾಣವಕ ತತ್ಫಲಗಳ ಅನುಸಂಧಾನವಿಲ್ಲದೆ ಕರ್ಮಗಳ ಸ್ವ ಇಚ್ಛಾನುಸಾರದಿ ಮಾಡಿ ಮೋದಿಸುವಂತೆ ಪ್ರತಿದಿನದಿ ಜ್ಞಾನಪೂರ್ವಕ ವಿಧಿ ನಿಷೇಧಗಳೇನೂ ನೋಡದೆ ಮಾಡು ಕರ್ಮ. ಪ್ರಧಾನ ಪುರುಷ ಈಶನಲ್ಲಿ ಬಕುತಿಯ ಬೇಡು ಕೊಂಡಾಡು ಅಂತ. ಕರ್ಮಾಚರಣೆ ಅದು ಒಂದು ಧ್ಯಾನಕ್ಕೆ ಸಂಬಂಧಪಟ್ಟದ್ದು. ಧ್ಯಾನ ಎನ್ನುವುದು ಉದ್ದೇಶ. ಆ ಧ್ಯಾನ ಎನ್ನುವ ಪ್ರಕ್ರಿಯೆ ನಡೀಬೇಕು ಅಂತಾದರೆ ಅದಕ್ಕೆ ಕಾರಣವನ್ನು ಈಗ ಇನ್ನೊಂದು ಕಾರಣವನ್ನು ತಿಳಿಸ್ತಾ ಇದ್ದಾರೆ. ಏನು ಏನು ಕರ್ಮಗಳನ್ನು ಮಾಡುತ್ತೇವೆ ನಾವು, ಇದಕ್ಕೋಸ್ಕರ ಮಾಡುತ್ತೇನೆ ಎನ್ನುವುದು ಇರಬಾರದು. ಇದಕ್ಕೋಸ್ಕರ ಅಂದರೆ ಯಾವುದೋ ಫಲದ, ಈ ಫಲವನ್ನು ಅಪೇಕ್ಷಿಸಿಕೊಂಡು ಕರ್ಮ ಮಾಡುವುದು ಯಾಕೆ ಇರಬಾರ್ದು ಅಂದರೆ, ಅದು ಹಾಗೆ ಮಾಡಿದರೆ ಫಲ ಸಿಕ್ಕಿದ ಮೇಲೆ ನಿಲ್ಲಿಸಿಬಿಡ್ತೇವೆ, ಆ ಕೆಲಸವನ್ನು, ಆ ಕರ್ಮವನ್ನು ನಿಲ್ಲಿಸಿಬಿಡ್ತೇವೆ. ಅದಕ್ಕೆ ಫಲದ ಆಸೆಯಿಂದ ಮಾಡಬೇಡ ಅಂತ. ಆದ್ದರಿಂದ ನಮ್ಮಲ್ಲಿ ಒಂದು ಚಾಲ್ತಿಯಲ್ಲೇ ಬಂದಿದೆ, ಯಾವುದಕ್ಕೋ ಲಗ್ನಕ್ಕೋ ಸಂತತಿಗೋ ಮಂತ್ರೋಪದೇಶ ಏನಾದರೂ ತಗೊಳ್ತಾರೆ, ಎಷ್ಟು ದಿವಸ ಮಾಡಬೇಕು ಅಂತ ಕೇಳ್ತಾರೆ. ಇನ್ನೂ ಶುರುವೇ ಮಾಡಲಿಲ್ಲ ಜಪ ಮಾಡಲಿಕ್ಕೆ, ಎಷ್ಟು ಅದಕ್ಕೆ ಸಾಯೋ ತನಕ ಮಾಡು ಅಂತ ಒಮ್ಮೊಮ್ಮೆ ಸಿಟ್ಟಿನಲ್ಲಿ ಹೇಳುವುದುಂಟು. ಅಂದರೆ ಅದರ ಆ ಕೇಳುವವರ ಅಭಿಪ್ರಾಯ ಏನಿರುತ್ತೆ ಅಂದರೆ ಫಲ ಆದಮೇಲೆ ಬಿಟ್ಟು ಬಿಡುವುದು ಅಂತ ಅದರ ಅರ್ಥ. ಹಾಗಾದರೆ ಅವರು ಪ್ರಶ್ನೆ ಮಾಡಿದ್ದು ಮಾಡಲಿಕ್ಕೆ ಪ್ರಶ್ನೆ ಮಾಡಿದ್ದಾರೆ, ಯಾವಾಗ ಬಿಡಬೇಕು ಎನ್ನುವುದನ್ನು ಪ್ರಶ್ನೆ ಮಾಡಿದ್ದವರು, ಅದನ್ನು ಕೇಳಿದ್ದು. ಅದೇ ಅದು ಒಬ್ಬ ಯಾರೋ ಮಂತ್ರಾಲಯಕ್ಕೆ ರಾಯರ ಸೇವೆಗೆ ಅಂತ ಹೋದ ಅಂತೆ. ಹೋಗುವಾಗ ಸಂಕಲ್ಪ ಮಾಡಿಕೊಂಡು ಹೋಗಿದ್ದ ಅಂತೆ, ಪ್ರತಿ ದಿವಸ ಪರಿಮಳ ಪಾರಾಯಣ ಮಾಡ್ತೇನೆ ಅಂತ. ಸುಧಾ ವ್ಯಾಖ್ಯಾನ ರಾಯರೇ ಮಾಡಿದ್ದುಂಟು ಸುಧಾ ಗ್ರಂಥಕ್ಕೆ, ಟೀಕಾರಾಯರ ಸುಧಾ ಗ್ರಂಥಕ್ಕೆ ರಾಯರು ವ್ಯಾಖ್ಯಾನ ಮಾಡಿದ್ದಾರೆ ಪರಿಮಳ. ಅವನಿಗೇನೋ ಆಸೆ ಇತ್ತು, ಯಾವುದೋ ಫಲದ ಆಸೆ ಇತ್ತು. ಎಲ್ಲರೇನು ಪ್ರದಕ್ಷಿಣೆ ಮಾಡುವುದು, ನಮಸ್ಕಾರ ಮಾಡುವುದು, ಉರುಳು ಸೇವೆ ಮಾಡುವುದು, ನದಿಯಲ್ಲಿ ಸ್ನಾನ ಮಾಡುವುದು, ಇದನ್ನೆಲ್ಲ ಮಾಡ್ತಾರೆ. ನಾನೊಂದು ಹೊಸ್ತೇನಾದರೂ ಸೇವೆ ಇರಲಿ ಅಂತ ಹೇಳಿಕೊಂಡು ಪ್ರತಿ ದಿವಸ ರಾಯರ ಪರಿಮಳ ಗ್ರಂಥ ಪಾರಾಯಣ ಮಾಡ್ತೇನೆ, ರಾಯರು ನನ್ನ ಆಸೆ ಈಡೇರಿಸಬೇಕು ಅಂತ ಹೋದ ಅಂತೆ.
ಹಾಗಂತ ಇವನಲ್ಲಿ ಬೇರೆಯವರೆಲ್ಲ ಕೇಳ್ತಿದ್ರಂತೆ, ನನಗೆ ಫಲ ಆಗಬೇಕು, ನಾನು ಏನು ಮಾಡಬೇಕೇನು. ಇವರು ಹೇಳ್ತಿದ್ರಂತೆ, ಪ್ರದಕ್ಷಿಣೆ ಮಾಡು, ನಮಸ್ಕಾರ ಮಾಡು ಅಂತೇಳಿ. ಹಾಗೆ ಮಾಡ್ತಿದ್ರು. ಅವರಿಗೆಲ್ಲ ಕನಸಿನಲ್ಲಿ ರಾಯರು ಬಂದು ಫಲ ಕೊಟ್ಟು ಸರಿ ಹೋಗು ಅಂತಂದು. ಇವರು ಎಂಥದೂ ಇಲ್ಲ, ನಿತ್ಯ ಪರಿಮಳ ಪಾರಾಯಣ ಮಾಡ್ತಾ ಇದ್ದಾರೆ. ಒಂದು ಸುಮಾರು ದಿವಸ 48 ದಿವಸ ಮಾಡ್ತೇನೆ ಸಂಕಲ್ಪ ಮಾಡಿಕೊಂಡು ಬಂದಾರೆ. ಆ ಬೇರೆಯವರಿಗೆಲ್ಲ 2 ದಿವಸದಲ್ಲೇ ರಾಯರು ಸ್ವಪ್ನದಲ್ಲಿ ಬಂದು ಕಳಿಸಿಕೊಟ್ಟದ್ದುಂಟು. ಇಲ್ಲಿ ಎಂಥದ್ದು ಇಲ್ಲ, ರಾಯರು ಬರುವುದಿಲ್ಲ, ಹೋಗುದು. ಕೊನೆಗೆ ಇನ್ನು 48ನೇ ದಿವಸ ಮುಗೀತಾ ಬಂತು. ಅವಾಗ ಎಣಿಸ, ಪ್ರಾಯಶಃ ರಾಯರಿಗೆ ಇದು ಈ ರೀತಿ ಮಾಡುವುದು ರಾಯರಿಗೆ ಇಷ್ಟ ಇಲ್ಲ ಕಾಣುತ್ತೆ, ಆದರೆ ಬೇರೆ ರೀತಿಯಲ್ಲಿ ನಾನು ಸೇವೆ ಮಾಡುತ್ತೇನೆ ಅಂತೇಳಿ ಕೊನೆ ಕೊನೆ ಹಂತದಲ್ಲಿ ಹೀಗೆ ಎಣಿಸಿಕೊಂಡು ಮಲಗುವಾಗ ರಾತ್ರಿಯಲ್ಲಿ ಬಂದ್ರಂತೆ ರಾಯರು, ಸ್ವಪ್ನದಲ್ಲಿ ಬಂದರು. ಕೇಳಿದಂತೆ, ನೀವು ಎಲ್ರಿಗೂ ನೀವು ಫಲ ಕೊಟ್ಟಿದ್ದೀರಿ, ನನಗೆ ಯಾಕೆ ಕೊಟ್ಟು? ಹೌದು, ನೀನು ಪಾರಾಯಣ ಶುರು ಮಾಡಿ ಒಂದೇ ವಾರ ನಾನು ಫಲ ಕೊಟ್ಟೆ ಅಂದರೆ ಮರುದಿವಸ ಪರಿಮಳ ಪಾರಾಯಣ ಮಾಡೋದನ್ನೇ ನಿಲ್ಲಿಸಿದ್ದೆ. ಇದೀಗ 47 ದಿವಸ ನಾನು ನಿನಗೆ ಏನು ದರ್ಶನನೇ ಕೊಟ್ಟಿಲ್ಲ ನೋಡು, 47 ದಿವಸ ಪಾರಾಯಣ ಮಾಡಿದ್ದು ನೋಡು ನನ್ನ ಸನ್ನಿಧಿಯಲ್ಲಿ. ನನಗೆ ನಿನಗೆ ಫಲ ಕೊಡುವ ಉದ್ದೇಶ ಇಲ್ಲ, ನಿನ್ನಿಂದ ಪಾರಾಯಣ ಕೇಳಿಸಿಕೊಂಡು ನನ್ನ ಉದ್ದೇಶ ಇತ್ತು ಅಂತ. ಹಾಗೆ ಏನು ಅಂತಂದರೆ ಕಿಯತ್ ಪರ್ಯಂತಂ ಫಲ ಪರ್ಯಂತಂ. ಅದಕ್ಕೆ ಕೃಷ್ಣ ಅಂದ, ಮಹಾರಾಜ ನಿನ್ನಿಂದ ತೆಗೊಳ್ಬೇಕು ಅಂತ ಆಸೆ ತುಂಬ ಉಂಟು, ಆದ್ದರಿಂದ ನಿಷ್ಕಾಮವಾಗಿ ಮಾಡು, ಆವಾಗ ಮಾಡ್ತಾನೇ ಇರ್ತೀನಿ ನೀನು ಕೆಲಸ, ನನಗೂ ಖುಷಿಯಾಗುತ್ತೆ, ನಿತ್ಯ ಮಾಡ್ತಾ ಇದ್ದ ನನಗೂ ಖುಷಿಯಾಗುತ್ತೆ ಅಂತ. ಅದಕ್ಕೆ ಮಾಣವಕನ ಉದಾಹರಣೆ ಕೊಡ್ತಾ ಇದ್ದಾರೆ. ಅಂತೂ ಕರ್ಮ ಮಾಡಬೇಕು, ಫಲದಾಸೆ ಇರಬಾರ್ದು, ತಿಳಿದು ಮಾಡಬೇಕು ಅಂತ. ಅದಕ್ಕೆ ಉದಾಹರಣೆ, ಮಾಣವಕ ತತ್ಫಲಗಳ ಅನುಸಂಧಾನವಿಲ್ಲದೆ ಕರ್ಮಗಳ ಸ್ವ ಇಚ್ಛಾನುಸಾರ ಮಾಡ್ತಾನೆ. ಮಾಣವಕ ಶಬ್ದದ ಅರ್ಥ ಸಾಮಾನ್ಯವಾಗಿ ನಾವು ಉಪನಯನ ಆದವರು ಮಾಣವಕ ಅಂತ. ಇಲ್ಲಿ ಆ ಮಟ್ಟದ್ದಲ್ಲ, ಇನ್ನು ಕೆಳಗಿನ ಮಟ್ಟದ್ದು. ಸುಮಾರು ಇನ್ನು 1 ವರ್ಷನೋ 2 ವರ್ಷನೋ ಆ ಮಗುವನ್ನು ತಗೊಳ್ಬೇಕು ಮಾಣವಕ ಅಂತಂದರೆ. ಯಾಕೆ ಅಂತಂದರೆ ಏನೋ ಮಾಡ್ತಿರುತ್ತೆ ಮಗು, ಅದಕ್ಕೆ ನನಗಿಂಥದ್ದು ಬೇಕು ಅಂತ ಆಸೆ ಇರುತ್ತಾ, ಹೋಗ್ತಾ ತಿರುಗಾಡ್ತಾ ಇರುತ್ತೆ ಮಗು. 1 ವರ್ಷ 2 ನಡೀಲಿಕ್ಕೆ ಆಗ್ತದೆ ಅಂತಂದಾಗ ಆ ಮಗು ಹೋಗಲಿಕ್ಕೆ ಶುರು ಮಾಡುತ್ತೆ. ನಾನೀಗ ಹೋಗ್ತೇನೆ, ಅಲ್ಲಿ ಎದುರಿಂದ ಯಾರೋ ಬರ್ತಾ ಇದ್ದಾರೆ, ಅಮ್ಮ ಬರ್ತಾ ಇದ್ದಾಳೆ, ಆದ್ದರಿಂದ ಹೋಗ್ತಾ ಇದ್ದೇನೆ. ಇಲ್ಲವೇ ಇಲ್ಲ, ಅಮ್ಮ ಮಗುವನ್ನು ಮನೆಯಲ್ಲಿ ಬಿಟ್ಟು ಎಲ್ಲ ಹೊರ ಹೋಗಿದ್ದಾಳೆ. ಆ ಮಗು ಮನೆಯೊಳಗೆ ಓಡ್ತಾನೆ, ಆಚೆ ಈಚೆ ಆಚೆ ಈಚೆ ಓಡ್ತಾನೆ ಉಂಟು. ಯಾವ ಉದ್ದೇಶದಿಂದಲೂ ಕೂಡ ಆ ಮಗುವಿನಲ್ಲಿ ಚಟುವಟಿಕೆ ಉಂಟಾದದ್ದಲ್ಲ. ಮತ್ತು ಏನು ಚಟುವಟಿಕೆ ಯೋಗ್ಯವಾದ ಜಾಗ ಆ ಮಗು ಚಟುವಟಿಕೆ ಮಾಡ್ತಾ ಇದೆ. ಅದೇ ಆದರೆ ನಾವು ತಗೊಳ್ಬೇಕಾದ್ದು ಎಷ್ಟು ಅಂತಂದರೆ ಫಲದ ಅಪೇಕ್ಷೆ ಇಲ್ಲದೆ ಆ ಮಗುವಿನಲ್ಲಿ ಚಟುವಟಿಕೆ ಹೇಗೆ ಉಂಟೋ ಅದೇ ರೀತಿಯಲ್ಲಿ ನಾವು ಕೂಡ ಫಲದ ಅಪೇಕ್ಷೆ ಇಲ್ಲದೆ ನಮ್ಮ ನಮ್ಮ ಚಟುವಟಿಕೆ, ಅಲ್ಲಿ ಇಷ್ಟೇ ವ್ಯತ್ಯಾಸ. ಅಲ್ಲಿ ಮಗುವಿಗೆ ಇದು ನನ್ನ ಚಟುವಟಿಕೆ ಅಂತ ಮಗುವಿಗೆ ಇರುವುದಿಲ್ಲ, ಚಟುವಟಿಕೆ ಮಾಡುತ್ತೆ, ಫಲದ ಅಪೇಕ್ಷೆ ಇರುವುದಿಲ್ಲ. ನಮ್ಮಲ್ಲಿ ಇಷ್ಟು ಸೇರಿಸಿಕೊಳ್ಬೇಕು, ನನಗೆ ಸಂಬಂಧಪಟ್ಟ ಚಟುವಟಿಕೆ ಮಾಡ್ತೇನೆ, ಮಗುವಿನಂತೆ ಫಲದ ಅಪೇಕ್ಷೆ ಇರುವುದಿಲ್ಲ, ಇರಬಾರ್ದು. ಅದಕ್ಕೆ ಮಾಣವಕನ ಅಂತ ಉದಾಹರಣೆ ಕೊಟ್ಟದ್ದು ಜಗನ್ನಾಥ ದಾಸ. ಮಾಣವಕ ತತ್ಫಲಗಳ ಅನುಸಂಧಾನವಿಲ್ಲದೆ, ತತ್ ಅಂತಂದರೆ ಕರ್ಮಗಳು, ಏನು ಕರ್ಮ ಮಾಡುತ್ತದೋ ಆ ಮಗು ಅದರ ಫಲದ ಅನುಸಂಧಾನ ಇರುವುದಿಲ್ಲ. ಅದಕ್ಕೆ ಅನುಸಂಧಾನವಿಲ್ಲದೆ ಕರ್ಮಗಳ ಮಾಡ್ತದೆ. ಹೇಗೆ ಮಾಡ್ತದೆ? ತನ್ನ ಇಚ್ಛೆಯಿಂದಲೇ ಮಾಡ್ತದೆ. ಅದಕ್ಕೇನೋ ಹೋಗಬೇಕು, ಓಡಾಡಬೇಕು ಅಂತ ಮಗುವಿಗೆ ತೋರಿತು, ಓಡಾಡಲಿಕ್ಕೆ ಶುರು ಮಾಡಿತು. ನಾನು ಹೀಗೆ ಹೋಗ್ತೇನೆ, ಈಗ ಅಮ್ಮ ಎದುರಿಗೆ ಬರ್ತಾಳೆ, ಅದಲ್ಲಿ ಎಂಥದ್ದಿರುವುದಿಲ್ಲ, ಓಡ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಮಗು. ಸ್ವೇಚ್ಛಾಚಾರದಿ, ತನ್ನ ಇಚ್ಛೆಯಿಂದಲೇ ಮಾಡುವುದದು. ಅದೇ ರೀತಿಯಲ್ಲಿ ಇವನು ಕೂಡ ತನ್ನ ಇಚ್ಛೆಯಿಂದಲೇ ಕರ್ಮವನ್ನು ಮಾಡಬೇಕು, ಇನ್ನೊಬ್ಬರ ಬಲಾತ್ಕಾರಕ್ಕೆ ಮಾಡುವುದಲ್ಲ. ಮಗುವಿಗೂ ಅಲ್ಲಿ ಫಲದ ಆಸೆ ಇರುವುದಿಲ್ಲ, ಓಡಬೇಕು ಅಂತ ಅದಕ್ಕೆ ಇಚ್ಛೆ ಬಂದಿದೆ, ಓಡ್ತದೆ. ನಮ್ಮಲ್ಲಿ ಕೂಡ ಫಲದ ಇಚ್ಛೆ ಇರಬಾರ್ದು, ಮತ್ತು ಕರ್ಮ ಮಾಡಬೇಕು. ನಮ್ಮ ಇಚ್ಛೆಯಿಂದಲೇ, ಫಲದ ಇಚ್ಛೆ ಇರಬಾರ್ದು, ಕರ್ಮ ಮಾಡಬೇಕೆನ್ನುವ ಇಚ್ಛೆ ಇರಬೇಕು. ಆ ಮಗುವಿಗೆ ಹೋಗಬೇಕು ಅಂತ ಇಚ್ಛೆ ಇದೆ, ಅಮ್ಮ ಬರ್ತಾಳೆ ಅದಕ್ಕೋಸ್ಕರ ಹೋಗ್ತೇನೆ ಅಂತ ಅನ್ನೋದು ಮಗುವಿನಲ್ಲಿ ಇರುವುದಿಲ್ಲ, ಹೋಗಬೇಕು ನಾನು ಅಂತ ಮಗುವಿಗೆ ಇಚ್ಛೆ ಇರುತ್ತೆ. ಅದೇ ರೀತಿಯಲ್ಲಿ ಹಾಗಾದರೆ ಮಗು ತಾನೊಂದು ಕರ್ಮವನ್ನು ಮಾಡುವಾಗ ಅದು ನಾನು ಹೋಗಬೇಕು ಅಂತ ಅದಕ್ಕೊಂದು ಹೋಗಬೇಕು ಅಂತ ತೋರಿತು, ಹೋಗ್ತದೆ, ಫಲದ ಅಪೇಕ್ಷೆ ಇರುವುದಿಲ್ಲ. ಅದೇ ರೀತಿಯಲ್ಲಿ ನಾವು ಕೂಡ ಫಲದ ಅಪೇಕ್ಷೆ ರಹಿತರಾಗಿ ಮಾಡಬೇಕು ಎನ್ನುವ ಇಚ್ಛೆ ಉಳ್ಳವರಾಗಿ ಕರ್ಮಗಳನ್ನು ಮಾಡಬೇಕು ಅಂತ. ತತ್ಫಲಗಳ ಅನುಸಂಧಾನವಿಲ್ಲದೆ ಕರ್ಮಗಳ ಸ್ವ ಇಚ್ಛಾನುಸಾರದಿ ಮಾಡಿ. ಎಲ್ಲೇ ತನಕ ಅಂದರೆ ಅಮ್ಮ ಏನಾದರೂ ಅಲ್ಲಿದ್ದು ಮಗುವನ್ನು ತಡೆದು ನಿಲ್ಲಿಸಿದರೆ ಅದು ಹೋಗಿ ಪುನಃ ಹೋಗಿ ಕೈ ಕೊಡವಿಕೊಂಡು ಹೋಗಲಿಕ್ಕೆ ತೊಡಗುತ್ತೆ ಆ ಮಗು. ಏಕೆ? ಅದಕ್ಕೆ ಇಚ್ಛೆ ಬಂದಿದೆ, ಹೋಗಬೇಕು ಅಂತ ಅದಕ್ಕೆ ಇಚ್ಛೆ ಬಂದಿದೆ. ಅದೇ ರೀತಿಯಲ್ಲಿ ನಮಗೆ ಯಾರಾದರೂ ನಮ್ಮನ್ನು ತಡೆದ್ರು ಮಾಡಬೇಡ, ಅದು ಏನೋ ಒಳ್ಳೆ ಕೆಲಸ ಮಾಡಲಿಕ್ಕೆ ಹೊರಟಿದ್ದಾನೆ, ಮಾಡಬೇಡ ಅಂತ ತಡೆದ್ರು ಆ ಮಗುವಿನಂತೆ ಸ್ವ ಇಚ್ಛೆಯಿಂದಾಗಿ ಮಾಡಲಿಕ್ಕೆ ತೊಡಗಬೇಕು ನಾವು. ಸ್ವ ಇಚ್ಛಾ ಅನುಸಾರದಿ ಮಾಡಿ ಮೋದಿಸುವಂತೆ. ಆ ಮಗುವಿಗೂ ಖುಷಿಯಲ್ಲಿರುತ್ತೆ. ಆ ಮಗು ತಡೆದು ನಿಲ್ಲಿಸಿದರೆ ಮಗು ಗಲಾಟೆ ಮಾಡುತ್ತೆ, ಹಾಗೆ ಬಿಟ್ಟು ಬಿಟ್ಟರೆ ಹೋಗುತ್ತಾ ಇರುತ್ತೆ, ನೆಮ್ಮದಿಯಲ್ಲಿರುತ್ತೆ. ಅದೇ ರೀತಿಯಲ್ಲಿ ನಮಗೆ ವಿಹಿತವಾದ ಕರ್ಮಗಳನ್ನು ಸ್ವಇಚ್ಛಾಪೂರ್ವಕವಾಗಿ ನಾವು ಮಾಡಿ ಅದರಿಂದ ತೃಪ್ತಿ ಪಡಬೇಕು. ಅಯ್ಯೋ ಏನು ಫಲವನ್ನೇ ಅಪೇಕ್ಷೆ ಮಾಡಿಲ್ಲಲ್ಲ, ಆ ಮಗು ಏನೋ ಫಲ ಮಾಡಿರುತ್ತೆ, ಹೋಗ್ತಾ ಇರುತ್ತೆ.
ಅಂತ. ಮೋದಿಸುವಂತೆ ಪ್ರತಿದಿನದಿ, ಇಲ್ಲಿ ಮಾತ್ರ ಒಂಚೂರು ಇನ್ನು ಮುಂದೆ ಚೂರು ವ್ಯತ್ಯಾಸ ಹೇಳ್ತಾ ಇದ್ದಾರೆ. ಏನು ಮಾಡ್ತೇನೆ ಎನ್ನುವುದು ಗೊತ್ತಿರಬೇಕು. ಮಗುವಿನಲ್ಲಿ ನಾವು ಚಟುವಟಿಕೆ ಮಾತ್ರ ನೋಡಿದ್ದು, ಅದಕ್ಕೆ ಜ್ಞಾನ ಇಲ್ಲ. ಇಲ್ಲಿ ಇತ್ತು ಮಗು, ಇಲ್ಲಿ ಮೇಲೆ ಇತ್ತು, ಹೊಟ್ಟೆ ಎಳ್ಕೊಂಡು ಏನೋ ಮಾಡಿಕೊಂಡು ಹೋಯಿತು, ಕೆಳಗೆ ನಾನೀಗ ಬೀಳ್ತೇನೆ ಅಂತ ಪ್ರಜ್ಞೆ ಇಲ್ಲ, ಅಂತ ಚಟುವಟಿಕೆ ಉಂಟು ಮಗುವಿನಲ್ಲಿ. ಹೋಗಬೇಕು ಅಷ್ಟೇ, ಹೋಗೋದು, ಅದನ್ನು ಪಡಿಬೇಕು ಇದನ್ನು ಪಡಿಬೇಕು ಅನ್ನೋದು ಎಂಥದ್ದು ಇರುವುದಿಲ್ಲ ಮಗುವಿನಲ್ಲಿ, ಹೋಗಬೇಕು ಅಂತ ಹೋಗ್ತಾ ಇರುತ್ತೆ. ಅದಕ್ಕೆ ನಮಗಾಗುವಾಗ ಮಗುವಿನದ್ದು ಇಷ್ಟು ತಗೊಳ್ಳಿ, ಕರ್ತವ್ಯ ಮಾಡಬೇಕು ಎನ್ನುವುದನ್ನು ಮಗುವಿನಿಂದ ತಗೊಳ್ಳುವುದು, ತನ್ನ ಇಚ್ಛೆಯಿಂದಲೇ ಮಾಡಬೇಕು ಎನ್ನುವುದನ್ನು ಮಗುವಿನಿಂದ ತಗೊಳ್ಳುವುದು, ಫಲದಪೇಕ್ಷೆ ಇಲ್ಲ ಮಗುವಿಗೆ ಅದನ್ನು ತಗೊಳ್ಳುವುದು. ಇನ್ನು ಒಂದು ಸೇರಿಸುವುದು ತಿಳಿದು ಮಾಡುವಿಕೆ, ಅದು ಮಗುವಿನಲ್ಲಿ ಇಲ್ಲ. ಅದಕ್ಕೆ ಕೊನೆಗೆ ಅಂದರು ಜ್ಞಾನಪೂರ್ವಕ. ಮಗು ಕೂಡ ತಿಳಿದು ಮಾಡುವುದಾಗಿದ್ದರೆ ಅಲ್ಲೇ ಹೋಗಿ ನಿಲ್ಲಬೇಕದು ಮಗು, ಯಾಕೆ ಆಚೆ ಹೋದರೆ ಬೀಳ್ತೇನೆ ಅಂತ, ಅದು ಪ್ರಜ್ಞೆ ಇಲ್ಲ ಅದಕ್ಕೆ. ಅದಕ್ಕೆ ತಿಳಿದು ಮಾಡು, ಈ ಕೆಲಸ ಮಾಡಿಬಿಟ್ರೆ ನಾನು ಬೀಳ್ತೇನೋ ಏಳ್ತೇನೋ, ಮಗುವಿಗೆ ಅದು ಪ್ರಜ್ಞೆ ಇರುವುದಿಲ್ಲ. ಕೆಲಸ ಮಾಡಬೇಕು, ಹೋಗಬೇಕು ಅಂತ ಇಷ್ಟೇ ಇರುವುದು. ಅದೇ ರೀತಿ ನಾವು ಮಾಡಬೇಕು, ಮಾಡುವಾಗ ಇದು ತಿಳುವಳಿಕೆ ಇರಲಿ, ಹೀಗೆ ಮಾಡಿದರೆ ನಾನು ಬೀಳುವುದೋ ಏಳುವುದೋ ಎನ್ನುವುದನ್ನು ತಿಳಿದು ಜ್ಞಾನಪೂರ್ವಕ. ವಿಧಿ ಅದನ್ನೇ ವಿಧಿ ನಿಷೇಧಗಳ ಏನೂ ನೋಡದೆ ಮಾಡು, ಜ್ಞಾನಪೂರ್ವಕ ಮಾಡು. ವಿಧಿ ನಿಷೇಧಗಳ ಏನೂ ನೋಡದೆ ಮಾಡು. ವಿಹಿತ ಕರ್ಮ ಇದು, ಅವಿಹಿತ ಕರ್ಮ. ಬರೇ ವಿಧಿ ನಿಷೇಧಗಳ ನೋಡದೆ ಅಂತಲ್ಲ, ಅದು ನಿಷೇಧಗಳು ನೋಡಲೇಬೇಕು. ನನಗೆ ವಿಹಿತವೋ ಅವಿಹಿತವೋ ಅದನ್ನು ನೋಡಲೇಬೇಕು.
ನಾಮಸ್ಮರಣೆ ಮಾತ್ರ ಮಾಡುದು ಅಂತ ಇಟ್ಕೊಂಡ್ರೆ
ಇದು ಅಷ್ಟಕ್ಕೆ ಮಾತ್ರ ಸೀಮಿತ ಅಲ್ಲ, ಇದು ಅಷ್ಟಕ್ಕೆ ಮಾತ್ರ ಸೀಮಿತ ಅಲ್ಲ. ವಿಧಿ ನಿಷೇಧಗಳ ಏನೂ ನೋಡದೆ ಮಾಡು.
ಸಾಪವಾದ ನಿಯಮ ಅಂತ ಹಾಗೇನಾದರೂ ಮಾಡಬೇಕು. ವಿಧಿ ನಿಷೇಧಗಳ ನೋಡದೆ ಜ್ಞಾನಪೂರ್ವಕವಾಗಿ ಮಾಡು. ಈಗ ಒಂದು ಉದಾಹರಣೆ ಹೇಳುವುದು ಅಂತಾದರೆ, ಅನಾರೋಗ್ಯ ಇತ್ತು ಅಂತಂದರೆ ಏಕಾದಶಿ ಉಪವಾಸ ಮಾಡಬೇಡ ಅಂತ, ಇದೊಂದು ನಿಷೇಧ. ಕೆಲವರಿಗಿರುತ್ತೆ, ಸತ್ರು ಅಡ್ಡಿ ಇಲ್ಲ, ಏಕಾದಶಿಯನ್ನು ತಗೊಳ್ಳೋದು. ವೈದ್ಯರಂದಿದ್ದಾರೆ ಔಷಧಿ ತೆಕ್ಕೋ ಅಂತ ವೈದ್ಯರಂದಿದ್ದಾರೆ, ದಿವಸ ಔಷಧಿ ತಗೊಳ್ಬೇಕು ಅಂತ ವೈದ್ಯರಂದಿದ್ದಾರೆ. ವೈದ್ಯರದ್ದು ವಿಧಿ ಉಂಟು, ನಿತ್ಯ ಔಷಧಿ ತಗೊಳ್ಬೇಕು. ಈ ಔಷಧಿಯನ್ನು ಒಂದು ಇಷ್ಟೊಂದು ಡೋಸ್ ಅಂತ ಏನಿರುತ್ತಲ್ಲ, ಪ್ರತಿ ದಿವಸ ತಗೊಳ್ಬೇಕು, ಮಧ್ಯದಲ್ಲಿ ಒಂದು ದಿವಸ ವಿಚ್ಛೇದ ಬರಬಾರ್ದು ಅಂತ ಹೀಗೆಲ್ಲ ವಿಧಿ ಇರುತ್ತೆ ವೈದ್ಯರದ್ದು. ಆ ವಿಧಿಯನ್ನೀಗ ಅನುಸರಿಸಬೇಕು ಅಂತ. ಆದರೆ ಇವ ಮಾತ್ರ ಜ್ಞಾನಪೂರ್ವಕವಾಗಿ ಮಾಡುವವ. ಇವನಿಗೆ ದೇವರಲ್ಲಿ ಅಷ್ಟು ದಾರ್ಢ್ಯ, ಏನಾಗೋಲ್ಲ, ನಾನು ಭಗವತ್ ಪ್ರೀತಿಗಾಗಿ ಮಾಡ್ತಾ ಇರುವುದು, ಅದರಿಂದ ಏನೂ ಆಗೋಲ್ಲ ಎನ್ನುವ ತಿಳುವಳಿಕೆ ಇತ್ತೋ, ದಾರ್ಢ್ಯ ಒಳಗಿನಿಂದ ಇತ್ತೋ ಇವನಿಗೆ, ಅವಾಗ ವೈದ್ಯರ ವಿಧಿಯನ್ನು ಉಲ್ಲಂಘಿಸಿದರೂ ಏನಾಗೋಲ್ಲ. ಮಾಡಿದ, ಏಕಾದಶಿ ಔಷಧಿ ತಗೊಳ್ಳಿಲ್ಲ, ಏಕಾದಶಿ ಉಪವಾಸವನ್ನೇ ಮಾಡಿದ. ಮರುದಿವಸ ವೈದ್ಯರಂದರು, ಮಾತ್ರೆ ಎಲ್ಲ ಸರಿಯಾಗಿ ತಗೊಂಡಿದ್ಯಾ ಅಂತ ಕೇಳಿಬಿಟ್ಟು, ನಿನ್ನೆ ತಗೊಳ್ಳಿಲ್ಲ, ಹೋಯಿತು ಅಂತಂದರು. ಇಷ್ಟು ದಿವಸದ್ದು ಹೋಯಿತು ಅಂತಂದರು. ಏನಾಗುತ್ತೆ ಅಂತ ಕೇಳಿದ್ರು. ಕಾಯಿಲೆ ಉಲ್ಬಣ ಆಗುತ್ತೆ ಅಂತಂದರು. ಆರಾಮದಲ್ಲಿದ್ದಾನೆ, ವೈದ್ಯರು ಕೈ ಚೆಲ್ಲಿದ್ರು. ವಿಧಿ ನಿಷೇಧಗಳ ನೋಡದೆ ನಿನಗೆ ಅಷ್ಟು ದಾರ್ಢ್ಯ ಉಂಟಾ, ಅದಕ್ಕೆ ಜ್ಞಾನಪೂರ್ವಕವಾಗಿ ರಕ್ಷತೀತ್ಯೇವ ವಿಶ್ವಾಸ, ಜ್ಞಾನಪೂರ್ವಕವಾಗಿ ಅಂತಂದರೆ ರಕ್ಷಣೆ ಮಾಡಿಯೇ ಮಾಡ್ತಾನೆ ಭಗವಂತ ಅಂತ. ಇಷ್ಟು ತಿಳುವಳಿಕೆ ಇದ್ದುಕೊಂಡು ನೀನು ಯಾರದ್ದೇ ವಿಧಿ ಅಥವಾ ನಿಷೇಧ ಮಾಡಬೇಡ, ಇವತ್ತು ನೀನು ನಿನಗೆ ಆರೋಗ್ಯ ಸರಿಯಿಲ್ಲ ಮಾಡಬೇಡ ಅಂತ ನಿಷೇಧ ಇದ್ದರೂ, ಈ ಔಷಧಿ ತಗೊಳ್ಳೇಬೇಕೆನ್ನತಕ್ಕಂಥ ವಿಧಿ ಇದ್ದರೂ ವಿಧಿ ನಿಷೇಧಗಳನ್ನು ನೋಡಲೇ ಇಲ್ಲ, ತನ್ನ ಕರ್ಮ ಮಾಡಿದ, ತಿಳಿದು ಮಾಡ್ತಾ ಇದ್ದಾನೆ. ಏಕಾದಶಿ ಉಪವಾಸ ಅನ್ನತಕ್ಕಂಥ ಕರ್ಮವನ್ನು ತಿಳಿದು ಮಾಡ್ತಾ ಇದ್ದಾನೆ.
ಜ್ಞಾನಪೂರ್ವಕವಾಗಿ ವಿಧಿ ನಿಷೇಧಗಳ ನೋಡದೆ ಮಾಡು.
ಶಾಸ್ತ್ರೀಯ ವಿಧಿ ನಿಷೇಧ ಅಂತ ಇಲ್ಲಿ ಇಟ್ಕೊಂಡ್ರೆ ಸಮಸ್ಯೆ.
ಶಾಸ್ತ್ರ ವಿಧಿ ನಿಷೇಧ ಅಂತ ಇಟ್ಟುಕೊಂಡ್ರೆ
ವಿಧಿ ನಿಷೇಧಗಳೇನು ನೋಡದೆ ಅಂತಂದ್ರೆ ಇದು ಕರ್ಮದ ವಿಷಯ ಅಂತಂದಾಗ, ಸಾಧನೆ ಅಂತಂದಾಗ ಸಾಧನೆಗೆ ಅಡ್ಡಿ ಬರುವಂಥದ್ದು
ಅಲ್ಲ, ಆ ಶಾಸ್ತ್ರೀಯ ವಿಧಿ ನಿಷೇಧ ಅಂತ ಪುನಃ ಮತ್ತಷ್ಟು ಗಹನನೆ ಬಂದು ಬಿಡುತ್ತೆ. ಶಾಸ್ತ್ರ ಹೇಳುತ್ತೆ, ಇದು ನಿನಗೆ ಹೇಳಿದ್ದಲ್ಲ, ಇದು ಮಾಡಬೇಡ ನೀನು.
ಶಾಸ್ತ್ರದ ವಿಧಿ ನಿಷೇಧ ನೋಡದೇ ಇರುವುದು ಸರಿ, ವಿಧಿ ನಿಷೇಧವನ್ನು ಲೆಕ್ಕಿಸದೇ ಇರುವುದು.
ಹಾಂ, ಅದೇ ಒಳಗಿನಿಂದ ದಾರ್ಢ್ಯ ಇತ್ತು ಅಂತಂದರೆ ಆವಾಗ ಇಂತಹ ಸಂದರ್ಭದಲ್ಲಿ
ಪದಚ್ಛೇದ ಹೀಗೆ ಮಾಡ್ಬೋದಲ್ಲ, ವಿಧಿ ನಿಷೇಧವ ಮಾಡು, ಏನೂ ನೋಡದೆ ಅಂತ, ಅಂದ್ರೆ ಬಾಕಿದ್ದನ್ನು ಲೆಕ್ಕಿಸದೆ,
ಬಾಕಿದ್ದು ಅಂದರೆ
ಅಂದ್ರೆ ಹೆದರ್ಕೊಳ್ಳದೆ
ಜ್ಞಾನಪೂರ್ವಕವಾಗಿ ಜ್ಞಾನ ವಿಧಿ ನಿಷೇಧಗಳ
ಮಾಡು,
ಏನು ನೋಡದೆ ಅಂತ
ಅಂದ್ರೆ ಹೆದರದೆ.
ಆಚೀಚೆ ನೋಡದೆ ವಿಧಿ ನಿಷೇಧಗಳ ಮಾಡು.
ಶಾಸ್ತ್ರೀಯ ವಿಧಿ ನಿಷೇಧ ಪಾಲಿಸುವುದು
ಜ್ಞಾನಪೂರ್ವ ಶಾಸ್ತ್ರೀಯ ವಿಧಿ ನಿಷೇಧಗಳು ಮಾಡು. ಹ್ಞೂ ಹ್ಞೂ ಹಾಗೂ ಮಾಡ್ಬೋದು. ಇದು ಇನ್ನೂ ಸ್ವಲ್ಪ ಬಲ ಬರುತ್ತೆ, ಇದು ಇನ್ನೂ ದಾರ್ಢ್ಯ.
ಬಲ, ದಾರ್ಢ್ಯ, ಭಕ್ತಿ ಮುಂದೆ.
ಹೌದು, ಲೌಕಿಕವಾದ ವಿಧಿ ನಿಷೇಧಗಳು ಇರುತ್ತೆ ಕೆಲವು ಸಲ. ಕೆಲಸಕ್ಕೆ ಹೋಗಬೇಡ ನೀನು ಅಲ್ಲಿಗೆ, ಏನಾಗುತ್ತೆ, ಹೋಗ್ತೇನೆ. ಅಲ್ಲ, ನಿನ್ನ ಆರೋಗ್ಯ ಸರಿ ಇಲ್ಲ, ಏನು ಬೇಕಾದ್ರೆ, ನಿನಗೆ ಹೃದಯ ಗಟ್ಟಿಲ್ಲ, ಬದರಿಗೆಲ್ಲ ಹೋಗಬೇಡ, ಗಂಗೆಯಲ್ಲಿ ಸ್ನಾನ ಮಾಡಿ, ಏನು ಬೇಕಾದ್ರೆ ಆಗ್ತದೆ.
ಮತ್ತು ಜಡಭರತನ ಉದಾಹರಣೆ ತಗೋಬೋದು ಇಲ್ಲಿ ಅನ್ಸುತ್ತೆ.
ಹಾಂ, ಈ ವಿಷಯದಲ್ಲಿ ಹ್ಞೂ
ಜಡಭರತ ಯಾವ ವಿಧಿ ನಿಷೇಧಗಳನ್ನು ನೋಡದೆ ಪರಮಾತ್ಮ ಸ್ಮರಣೆ ಮಂದಿರದಲ್ಲೇ ಮಗ್ನ ಆಗಿರ್ತಾನೆ.
ಹ್ಞೂ
ಲೌಕಿಕವಾಗಿ ಮಾಡಬಾರ್ದನ್ನೆಲ್ಲ ಮಾಡ್ತಾನೆ, ಆದರೆ ಅಲ್ಲಿ ದೋಷ ಇಲ್ಲ ಅಂತ ಅನ್ನೋದು ಆ ಅರ್ಥದಲ್ಲಿ ಇಲ್ಲಿ ಬರೆದಿರ್ಬೋದು.
ಅವನಿಗೆ
ಲೌಕಿಕ ಅಂದರೆ
ಅವನು ಜಡಭರತನೇ, ಅವನಿಗೆ ಶಾಸ್ತ್ರೀಯ ವಿಧಿ ನಿಷೇಧ ಎಲ್ಲ ಒಪ್ಕೊಂಡಿದ್ದ.
ಇಲ್ಲ, ನಾವೀಗ ಅದನ್ನೆಲ್ಲ ನಮ್ಮ ಜೀವನದಲ್ಲಿ ಕೂಡಿಸ್ಕೊಳ್ಬೇಕು.
ಭಗವಂತ
ಇದನ್ನೆಲ್ಲ ಈಗ ಹರಿಕಥಾಮೃತಸಾರ ನಮ್ಮ ಜೀವನದಲ್ಲಿ ಕೂಡಿಸ್ಕೊಳ್ಬೇಕು. ಅಂತಾದರೆ ಹೀಗೆ ಅರ್ಥ ಮಾಡಬೇಕು. ವಿಧಿ ನಿಷೇಧ ಅಂತಂದಾಗ ಮತ್ತೆ ಪುಸ್ತಕ ತೆಗಿಲಿಕ್ಕೇನೆ ಶುರು ಮಾಡ್ತಾನೆ, ಏನು ಬಿಡಲಿಕ್ಕೆ ಎಲ್ಲಿ ದಾರಿ ಉಂಟು ಅಂತ. ಒಂಚೂರು ಹೇಳಿದರೆ ಅಲ್ಲಿ ಕೃಷ್ಣ ಹೇಳಿದ್ದಾನೆ ಏನಂತ, ಹಿರಿಯರು ಹೇಳಿದ್ದಾರೆ ಏನಂತ, ಅನಾರೋಗ್ಯ ಇತ್ತು ಅಂತ ಏಕಾದಶಿ ಮಾಡಬೇಡ ಅಂತ, ಅದನ್ನೇ ಗಟ್ಟಿ ಹಿಡ್ಕೊಂಡ. ಎರಡು ಕೆಮ್ಮಿದ, ಆ ದಿವಸ ಬೇರೆ ಎಂದೂ ಹೋಗದ ಆ ದಿವಸ ವೈದ್ಯರ ಬಳಿಗೆ ಹೋದ, ಕೊರೋನಾ ಅಂತಂದರು, ಅಂತ ಸಖತ್ತು ಕುಡ್ದ. ಇದನ್ನು ಲೌಕಿಕ ಜೀವನ ನಮ್ಮಲ್ಲಿ ಅಳವಡಿಸಿಕೊಳ್ಬೇಕು ಅಂತಾದರೆ ಹೀಗೆ ಅರ್ಥ ಮಾಡಬೇಕು. ಲೌಕಿಕರದ ಅನೇಕ ವಿಧಿ ನಿಷೇಧಗಳಿರ್ತವೆ, ಬದಲಿಗೆ ಹೋಗಬೇಡ ಅಂತಾರೆ. ಅದು ನಿಮಗೆ ತೀರ್ಥಯಾತ್ರೆ ಮಾಡಬೇಕು ಅಂತ ತುಂಬ ಆಸೆ ಇದೆ, ಈ ಕರ್ಮವನ್ನು ಮಾಡಬೇಕು ಅಂತ ತುಂಬ ಆಸೆ ಇದೆ. ಒಳಗಿಂದ ಅಷ್ಟು ತಿಳುವಳಿಕೆ ಇತ್ತು ಅಂತಂದರೆ ಸತ್ರು ಅಡ್ಡಿ ಇಲ್ಲ, ನಾನು ಭಗವಂತನ ಅನುಗ್ರಹ ಆಗುತ್ತೆ ನನಗೆ.
ಅಷ್ಟು ದಾರುಢ್ಯವೇ.
ಅದನ್ನೇ ಹೇಳಿದ್ದು.
ಅದಕ್ಕೋಸ್ಕರ
ಹೌದು. ಅವಾಗ ವಿಧಿ ನಿಷೇಧಗಳ ಏನೂ ನೋಡದೆ ತಿಳಿದು ಮಾಡು. ಏನು ಮುಂದೆ ಕರ್ಮ ಪ್ರಧಾನ ಪುರುಷೇಶನಲ್ಲಿ ಭಕುತಿಯ ಬೇಡು ಕೊಂಡಾಡು ಅಂತಲೇ ಅಂದುಬಿಟ್ಟು ಎಂಥದ್ದು ಜಗನ್ನಾಥ ದಾಸರು. ಇಲ್ಲದಿದ್ದರೆ ವಿಧಿ ನಿಷೇಧಗಳು ನೋಡಬೇಕಾಗುತ್ತೆ. ಈಗ ಮೈಲಿಗೆ ಉಂಟು, ದೇವಸ್ಥಾನಕ್ಕೆ ಹೋಗ್ಲಿಕ್ಕಾಗುವುದಿಲ್ಲ, ಮೈಲಿಗೆ ಉಂಟು, ಜಪ ಮಾಡಲಿಕ್ಕೆ ಬರುವುದಿಲ್ಲ, ನಿಷೇಧ ಉಂಟಲ್ಲಿ. ಅದಕ್ಕೆ ಈ ರೀತಿಯಲ್ಲಿ ಅರ್ಥ ಮಾಡಿದರೆ ಸರಿ.
ಅವಿಗೀತ ಶಿಷ್ಟಾಚಾರ ಅಂತ ಹೇಳುವ ವಿಗೀತ, ವೇದ ವಿರುದ್ಧವಲ್ಲದ್ದು ಅವಿಗೀತ.
ಹ್ಞೂ ಹ್ಞೂ ಹೌದು.
ವೇದ ವಿರುದ್ಧ ವೇದ ನಿಷೇಧ ಯಾವುದುಂಟು ಅದನ್ನು ಮಾಡಬಾರ್ದು, ವೇದ ವಿಧಿ ಉಂಟು ಅದನ್ನು ಮಾಡಬಾರ್ದು. ಇಲ್ಲಿ ವಿಧಿ ನಿಷೇಧ ಅಂತ ಏನು ನೋಡದೆ ಅಂತ ಮಾಡಿದರೆ ಜ್ಞಾನ ಬೇಕು, ಜ್ಞಾನಪೂರ್ವಕವಾಗಿ ವಿಧಿ ನಿಷೇಧ
ಹ್ಞೂ ಹ್ಞೂ ಹೌದು. ಈಗ ಮೇಲ್ನೋಟಕ್ಕೆ ನೋಡಿದಾಗ ಬರುವ ಅರ್ಥ ಏನು? ನಿನಗೆ ಸಖತ್ತಾದ ತಿಳುವಳಿಕೆ ಇತ್ತು ಅಂತಂದರೆ ಯಾವ ವಿಧಿಗೂ ಇದು ಮಾಡಬೇಡ, ಯಾವ ನಿಷೇಧಕ್ಕೂ ತಲೆ ಕೊಡಬೇಡ, ನಿನಗೆ ಅಷ್ಟು ದಾರಿ ಉಂಟಲ್ಲ ಮಾಡಿಕೊಂಡು ಹೋಗು. ಏನರ್ಥ ಬರುತ್ತೆ? ಸೂತಿಗೆ ಇದ್ದರೂ ಕೂಡ ದೇವಸ್ಥಾನಕ್ಕೆ ಹೋಗೋಣ ಅಂತ ಬರುತ್ತೆ.
ಮಾಡಬೇಡ, ಬರ್ತದೆ.
ಹೌದು, ಅದು ಅರ್ಥ ಹಾಗೆ ಬರುತ್ತೆ.
ಅದೇ ಅರ್ಥ ಆಗಿ ಬರ್ತದೆ, ಬರ್ತದೆ ಮೇಲ್ನೋಟ.
ಹೌದು. ಆದರೆ ಅಂಥವ್ರು ಈಗ ಇಲ್ಲ, ಆ ರೀತಿಯ ದಾರ್ಢ್ಯ ಉಳ್ಳವರು ಇಲ್ಲ.
ಇಲ್ಲ,
ಗ್ರಹಣ ಮಾಡಿಬಿಡ್ತಾರೆ. ಜಗನ್ನಾಥ ಹರಿಕಥಾಮೃತ ಹೇಳಿದ್ದಾರೆ ಅಂತಾರೆ,
ಏನು ಬೇಕು
ಹೋಗಿಯೇ ಬಿಡ್ತಾರೆ ದೇವಸ್ಥಾನಕ್ಕೆ.
ಎಲ್ಲೆಲ್ಲೋ ಹೋಗ್ತದೆ.
ಹೌದು, ಸೀದಾ ಹೊರಟೇ ಬಿಡ್ತಾರೆ. ಆಮೇನೂ ಇಲ್ಲ, ಸೂತಿಗನೂ ಇಲ್ಲ, ಯಾವುದ್ರದ್ದು ಆಮೆ ಸೂತಿಗನೂ ಇಲ್ಲ ಅಂತ ಮಾಡಿಬಿಡ್ತಾರೆ. ಅದಕ್ಕೆ ಮೊದಲೇ ಇದ್ದಾರೆ ಈ ಜನಗಳು, ಇನ್ನು ಹೇಳಿಬಿಟ್ರೆ ಮತ್ತಷ್ಟು ಇದು ಮಾಡುತ್ತಾರೆ.
ಏನೇನೋ ಮಾಡೋದು ವಿಷ್ಣು ಪ್ರೇರಣೆ ವಿಷ್ಣು ಪ್ರೀತ್ಯರ್ಥ ಅಂತ ಮಾಡುವವರು ಇದ್ದರು ಮೊನ್ನೆ ಇತ್ತೀಚೆವರೆಗೆ.
ಹ್ಞೂ ಹ್ಞೂ ಏನು ಹೌದು, ಏನು ಮಾಡಿದ್ರು ಅದೇ ಅದೆಲ್ಲ ಅದು ವಿಷ್ಣು ಪ್ರೇರಣೆ ವಿಷ್ಣು ಪ್ರೀತ್ಯರ್ಥ ಅಂತ ಹೇಳಿ ಧೂಮವನ್ನು ಪಾನ ಮಾಡಿದ, ಮದ್ಯವನ್ನು ಪಾನ ಮಾಡಿದ.
ಅವರು ಮಾಡಿದ್ರು.
ಹೌದು, ವಿಷ್ಣು ಪ್ರೇರಣೆ ವಿಷ್ಣು ಪ್ರೀತ್ಯರ್ಥ ಅಂತ ಅಂದ.
ಈ ಸ್ವಲ್ಪ ಮೇಲ್ನೋಟಕ್ಕೆ ಅರ್ಥ ಬರುವಂತ
ಹೌದು, ಅದಕ್ಕೆ ಹೀಗೆ ಮಾಡಬೇಕು. ಹೌದು, ಇಂತಹ ಸಂದರ್ಭದಲ್ಲಿ ಹೌದು ಹೌದು, ಏನೋ ಒಂದು ಆಧ್ಯಾತ್ಮಿಕ ಕೆಲಸ, ಒಂದು ಒಳ್ಳೆಯ ಕೆಲಸ, ಇವನ ದೇಹ ಕೇಳ್ತಾ ಇಲ್ಲ, ಇಂಥದ್ದೊಂದು ಉದಾಹರಣೆ ಅಷ್ಟೇ, ಇದೊಂದು ಉದಾಹರಣೆ ಕೊಟ್ಟದ್ದು.
ಲೌಕಿಕ ವಿಧಿ ನಿಷೇಧ
ದೇಹ ಕೇಳ್ತಾ ಇಲ್ಲ, ಈ ಔಷಧಿ ತೆಕ್ಕೋ ಅಂತ ವಿಧಿ ಉಂಟು ಮಾಡಿದ್ದಾರೆ, ಉಪವಾಸ ಮಾಡಬೇಡ ಅಂತ ನಿಷೇಧ ಉಂಟು, ನಿಷೇಧಗಳನ್ನು ನೋಡಬೇಡ. ನಿನಗೆ ತಿಳುವಳಿಕೆ ಉಂಟಾ? ಏನಾದರೂ ಅಡ್ಡಿಲ್ಲ ಅಂತ ಒಳಗಿನಿಂದ ಜ್ಞಾನ ಉಂಟ, ತಿಳುವಳಿಕೆ ಉಂಟಾ, ಮಾಡು. ರಕ್ಷತೀತ್ಯವ ವಿಶ್ವಾಸ ಅಂತ ಉಂಟಾ, ಮಾಡು. ಹೀಗೆ ಇಷ್ಟು ಈ ಅರ್ಥದಲ್ಲಿ ಇದನ್ನು ತಗೊಂಡ್ರೆ ಸರಿ. ಜ್ಞಾನಪೂರ್ವಕ ವಿಧಿ ನಿಷೇಧಗಳ ಏನೂ ನೋಡದೆ ಮಾಡು, ಕರ್ಮ ಮಾಡು. ಆ ಸಂದರ್ಭದಲ್ಲಿ ಯಾವುದ್ಯಾವುದನ್ನು ಮಾಡಬೇಕೋ ಅದನ್ನು ಮಾಡು. ಸಾಯಂಕಾಲದ ಹೊತ್ತು ಸಂಧ್ಯಾ ವಂದನೆಯ ಸಮಯ ಅಲ್ವ, ಹೊತ್ತಿಗೆ ಸಂಧ್ಯಾ ವಂದನೆ ಮಾಡು. ಅಲ್ಲ, ನನಗೆ ಇಂತಹ ಇದರ ನಿಷೇಧ ಉಂಟು, ಅವರು ನೀನು ಹಾಗೆಲ್ಲ ಎಂಥದ್ದು ಗಾಳಿಗೆ ಕೂಡಬೇಡ, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ದಾರೆ, ಅದನ್ನು ಬಿಟ್ಟು.
ತುಂಬ ಪ್ರಯಾಣಾದಿಗಳಲ್ಲಿ ಇದ್ದರೆ
ಹ್ಞೂ ಹ್ಞೂ ಹ್ಞೂ
ಆ ಸಮಯದಲ್ಲಿ ಜ್ಞಾನ ಇದೆ, ಮಾಡ್ಲಿಕ್ಕೆ ಆಗ್ತಾ ಇಲ್ಲ,
ಹಾಂ ಹೌದು, ಆ ಸಮಯ ಹೌದು, ಅಲ್ಲಿ ಅಂತಹ ಸಂದರ್ಭವೂ ಆಗುತ್ತೆ ಇದಕ್ಕೆ.
ಆಹಾರ ಮದ್ಯಪಾನ ಇತ್ಯಾದಿ ಸೇವನೆಗೆ ಯೋಗ್ಯ ಅಲ್ಲ, ರೈಲಲ್ಲಿ ಹೋಗ್ತಿದ್ದಾನೆ.
ಹೌದು ಹೌದು ಹ್ಞೂ
ಅಂಥ ಸಮಯದಲ್ಲಿ ದೇಹ ಉಳಿಸ್ಕೊಳ್ಳಿ,
ಹೌದು, ದೇಹ ಉಳಿಸಿಕೊಳ್ಳುವುದಕ್ಕೋಸ್ಕರ ವಿಧಿ ನಿಷೇಧ ಸ್ವಲ್ಪ ಸಡಿಲ್ ಮಾಡಲ್ಲಿ.
ಆ ವಿಧಿ ನಿಷೇಧ ಸ್ವಲ್ಪ ಜ್ಞಾನ ಇದೆ.
ಹೌದು, ಜ್ಞಾನ ಇದ್ದಾದ್ರಿಂದ. ಅದೇ ಎಂಥದ್ದು, ಯಾರಿಗೊಬ್ಬನಿಗೆ ಹಸಿವೆ ಬಾಯಾರಿಕೆ ಎರಡೂ ಆಗ್ತಿತ್ತು, ಭಾರಿ ದೊಡ್ಡ ಮಡಿ ಆಚಾರದವ, ದಾರಿಯಲ್ಲಿ ಹೋಗ್ತಿದ್ದ. ಹೋಗ್ತಿರುವಾಗ ಎದುರಂದು ಯಾರೋ ಒಬ್ಬ ಶೂದ್ರ ನೀರು ಮತ್ತು ಆಹಾರ ಏನು ಹಿಡ್ಕೊಂಡು ಬರ್ತಿದ್ದ. ಏ ಒಂಚೂರು ನೀರು ಕೊಡೋ ಅಂದ ಅವನ ಹತ್ರ. ತಗೊಂಡು ಈ ಪಂಡಿತರು ಕುಡ್ದೇ ಬಿಟ್ಟರು ನೀರು. ಮತ್ತೆ ಅವ ಅಂದ, ಒಂಚೂರು ನಾನೇನೋ ತಿಂಡಿ ತಂದಿದ್ದೇನೆ ತಗೊಳ್ಳಿ. ಇಲ್ಲ, ನಾನು ಬ್ರಾಹ್ಮಣ, ನೀನು ಶೂದ್ರ ಅಂದ. ಅವ ಕೇಳಿದಂತೆ, ಅಯ್ಯ ನೀರು ಕುಡಿಯುವಾಗ ನಾನು ಶೂದ್ರ ಅಂತ ಗೊತ್ತಾಗಿಲ್ವ ಅಂತ, ಪ್ರಾಣ ಹೋಗ್ತಿತ್ತು ಅದಕ್ಕೆ ತಗೊಂಡದ್ದು ಅಂತಂದ ಅಂತ. ಜ್ಞಾನಪೂರ್ವಕ ಅದನ್ನು ದಕ್ಕಿಸಿಕೊಳ್ಳುವ ತಾಕತ್ತಿತ್ತು. ಅಂತಹ ಸಂದರ್ಭದಲ್ಲಿ, ಪ್ರಾಣ ಹೋಗತಕ್ಕಂಥ ಸಂದರ್ಭದಲ್ಲಿ ನಿನಗೆ ತಿಳುವಳಿಕೆ ಗಟ್ಟಿ ಉಂಟು ಅಂತಂದರೆ ವಿಧಿಯು ನೋಡಬೇಡ, ನಿಷೇಧನೂ ನೋಡಬೇಡ, ಮಾಡು ನಿನ್ನ ಕರ್ಮ ಮಾಡು. ದೇಹ ಇದ್ದರೆ ತಾನೇ ಮತ್ತೆ ಬಾಕಿದ್ದೆಲ್ಲ ಮಾಡಲಿಕ್ಕೆ ಬರುವುದು, ದೇಹ ಉಳಿಸ್ಕೊ ಅಂತ
ಸಂದರ್ಭ
ಸಂದರ್ಭ ನೋಡಿಕೊಂಡು ಅಂತ. ಎರಡನ್ನೂ ಕೂಡ ಕೂಡಿಸ್ಲಿಕ್ಕೆ ಬರುತ್ತೆ. ಏನು ಏಕಾದಶಿ ಪ್ರಾಣ ಹೋಗತಕ್ಕಂಥ ಪ್ರಸಂಗ ಬಂದಿದೆ ಅವನಿಗೆ, ಏಕಾದಶಿ ತಗೊಳ್ಳುವಂತಿಲ್ಲ, ಪ್ರಾಣ ಹೋದರೆ ದೇಹ ಹೋಗಿಯೇ ಬಿಡ್ತು, ಸಾಧನ ಶರೀರ ಇದು, ಚೂರು ತಕೋ. ಏಕಾದಶಿ ಉಪವಾಸ ಮಾಡಬೇಕು, ವಿಧಿಯನ್ನು ಬದಿಗಿಡು.
ನಾಳೆ ಇದರ ಬಾಬ್ತು ನಾಳೆ ನಾನು ಸ್ವಲ್ಪ ಜ್ಞಾನ ಸರಿಯಾಗಿ ಸಂಪಾದನೆ ಮಾಡ್ತೇನೆ ಅಥವಾ ಪ್ರಾಯಶ್ಚಿತ್ತವಾಗಿ ಇನ್ನೊಂದು ಉಪವಾಸ ಮಾಡ್ತೇನೆ ಅಂತ, ಈ ಜ್ಞಾನಪೂರ್ವಕ ಅಂತ.
ಸಾಧನ ಶರೀರ ನೀದಯ.
ಅದೇ ನೀದಯ ಕೊಟ್ಟದ್ದು ಸಾಧಾರಣವಲ್ಲ, ಸಾಧು ಪ್ರಿಯನೇ ಅಂತ. ಹೌದು, ಹಾಗೆ ಅದರಿಂದ ಎಲ್ಲ ನಮ್ಮ ಅನುಕೂಲತೆಗೋಸ್ಕರ ಉಂಟು ಇದೆಲ್ಲ, ಯಾವುದು ಪ್ರತಿಕೂಲ ಯಾವುದೂ ಇಲ್ಲ ಇದರಲ್ಲಿ. ಆದ್ದರಿಂದ ಜ್ಞಾನಪೂರ್ವಕ ವಿಧಿ ನಿಷೇಧಗಳೇನು ನೋಡದೆ ಜ್ಞಾನಪೂರ್ವಕ ಕರ್ಮ ಮಾಡು ಅಂತ. ಜ್ಞಾನಪೂರ್ವಕ ಅಲ್ಲಿಗನ್ವಯ, ಜ್ಞಾನಪೂರ್ವಕ ಕರ್ಮ ಮಾಡು ನೀನು ಅಂತ. ವಾದಿರಾಜರು ಒಂದು ಸಂದರ್ಭದಲ್ಲಿ ಹೇಳಿದುಂಟು, ಹರಿ ಸರ್ವೋತ್ತಮ ವಿಷಯದಲ್ಲಿ ಸರ್ಪವನ್ನು ಹಿಡಿಯಲು ನಾನು ಅಂತ,
ಅಂದ್ರೆ ಜ್ಞಾನ ಇಲ್ಲದವರೇ ಕರ್ಮ ಮಾಡಿದ್ರೆ ಉಪಯೋಗ.
ಪ್ರಯೋಜನ ಇಲ್ಲ ಅಂತಲೇ ಅದಕ್ಕೆ ಅರ್ಥ. ಹೌದು, ಹೌದು, ಅಷ್ಟು ದಾರ್ಢ್ಯ. ನಮ್ಮ ಹತ್ರನೂ ಯಾರೋ ನಾವೆಲ್ಲ ಒಂದು ಸಂದರ್ಭ ಚಿಕ್ಕ ಸ್ವಾಮಿಗಳೆಲ್ಲ ನಾವು ಪಾಲಕಿಯಲ್ಲಿ ಬರುವುದಿಲ್ಲ ಅಂತ ಸಂದರ್ಭದಲ್ಲಿ ಹೇಳಿದ್ದುಂಟು. ಮೆರವಣಿಗೆಯಲ್ಲಿ ಪಾಲಕಿಯಲ್ಲಿ ನಾವೆಲ್ಲ ಬರುವುದಿಲ್ಲ, ನೀವು ಹೊರುವವರೆಲ್ಲ ಸರಿ ಇರುವುದಿಲ್ಲ, ಕುಡಿದು ಬರ್ತೀರಿ, ಏನೇನೋ ಮಾಡ್ತೀರಿ. ಆವಾಗ ಕಮಿಟಿಯವರು ಭಾರಿ ತಲೆ ಹರಟೆ ಅಂತ ಮಾತಾಡಿದರು. ಸ್ವಾಮಿನ ಕುಲ ಇಟ್ಟು ಕುಲ್ನಾಗ ಅವರದು ಸ್ವಾಮಿಗಳು ಪಾಲಕಿಯಲ್ಲಿ ಕೂತ್ರೆ ದೇವರ ಧ್ಯಾನದಲ್ಲಿ ಇರಬೇಕು, ಪಾಲಕಿ ಯಾರು ಹೇಗೆ ಹೊಡ್ತಾರೆ ಅಂತ ಇರಬಾರ್ದು. ಆವಾಗ ನಾವು ಥಡಕ್ಕ ಹೇಳಿದೆವು, ಅಷ್ಟು ತಿಳುವಳಿಕೆ ಇದ್ರೆ ನಾವು ಹಿಮಾಲಯಕ್ಕೆ ಹೋಗ್ತಿದ್ದೆ, ಇಲ್ಲಿ ಇರ್ತಲೇ ಇರಲಿಲ್ಲ ಅಂತ. ಮತ್ತೆ ತೆಪ್ಪಗಾದರು.
ನಿಮ್ಮ ಮಧ್ಯದಲ್ಲಿ ನಿಮ್ಮ ಮಧ್ಯದಲ್ಲಿ ಇರ್ತಿರ್ಲಿಲ್ಲ.
ನಿಮ್ಮ ಮಧ್ಯದಲ್ಲಿ ಕುಡುಕರ ಮಧ್ಯದಲ್ಲಿ ಇರ್ತಿರಲಿಲ್ಲ. ಹೋದ ಮತ್ತೆ ಕುಡಿಲಿಕ್ಕೆ ಹೋದವ ಅಂತ. ಹಾಗೆ ಆದ್ದರಿಂದ ವಿಧಿ ನಿಷೇಧಗಳೇನು ನೋಡದೆ ಜ್ಞಾನಪೂರ್ವಕ ಕರ್ಮ ಮಾಡು. ಪ್ರಧಾನ ಪುರುಷ ಈಶನಲ್ಲಿ ಬಕುತಿಯ ಬೇಡು. ಹೌದು, ಮತ್ತೇನು ಬೇಡಬೇಡ, ಅವನ ಪ್ರೀತಿಯನ್ನು ಒಂದು ಬೇಡು. ಪ್ರೀತಿ ಬೇಡಬೇಕು ಅಂತ ಕರ್ಮ ಮಾಡಿದ ಕ್ಷಣಕ್ಕೆ ಪ್ರೀತಿ ಕೊಡ್ತಾನು ಅಂದರೆ ಕೊಂಡಾಡು. ಜ್ಞಾನಪೂರ್ವಕ ಕರ್ಮ ಮಾಡು, ಜ್ಞಾನಪೂರ್ವಕವಾಗಿ ಕೊಂಡಾಡು. ಆವಾಗ ಭಕ್ತಿ ಕೊಡ್ತಾ, ಪ್ರೀತಿ ತನ್ನ ಮೇಲಿನ ಪ್ರೀತಿಯನ್ನು ನಮ್ಗೆ ಕೊಡ್ತಾನೆ ಭಗವಂತ.
ಮೋಕ್ಷ ಇಚ್ಛೆ ಇದ್ರೆ ಅದು ಅಪೇಕ್ಷೆ
ಅದು ಅಪೇಕ್ಷೆ, ಯಜಮಾನನ ಪ್ರೀತಿ ಎಲ್ಲ ಇದ್ದರೆ ಅದನ್ನು ಅಪೇಕ್ಷೆ ಅಂತ, ಫಲದ ಅಪೇಕ್ಷೆ ಅಂತ ಕರೆಯುವುದಿಲ್ಲ.
ಸೇರ್ತದೆ, ಅದು ನಿವೃತ್ತ ಕರ್ಮ.
ಇಲ್ಲ, ಅದು ನಿವೃತ್ತ. ಆ ರೀತಿಯಲ್ಲಿ ಇಟ್ಟುಕೊಂಡು ಕರ್ಮ ಮಾಡಿ ಅದು ನಿವೃತ್ತ ಕರ್ಮನೇ ಆಗುದು, ನಿಷ್ಕಾಮ ಕರ್ಮನೇ ಆಗುತ್ತೆ. ಹೌದು. ಹಾಂ, ನಾನು ಉತ್ತರಾರ್ಧ ಕಾರ್ಯಕ್ರಮ ಬೇತೆ ಬರ್ತೀರಾ ಮಾಸ್ಟರ್ನಗಳು? ಹಾಂ.